ಹಾಯ್, ಎಲ್ರಿಗೂ ನಮಸ್ಕಾರ. Welcome to Adhunika Duniya YouTube channel. ಇವತ್ತು ನಮ್ಮ ಮನೆಯಲ್ಲಿ ಫ್ಯಾಮಿಲಿ ಫಂಕ್ಷನ್ ನಡೀತಿದೆ. ಸೊ ನಾವಿವಾಗ ಅದಕ್ಕೆಲ್ಲ ರೆಡಿ ಆಗ್ತಿದ್ದೀವಿ. ಇಲ್ಲಿ ನಮ್ಮಮ್ಮ ಮತ್ತು ಆಂಟಿ ಎಲ್ಲರೂ ಬಂದಿದ್ದಾರೆ. ಏನು ಮಾಡ್ತಿದ್ದಾರೆ ಬನ್ನಿ ನೋಡೋಣ.
ರೆಡಿ ಆಗ್ತಾ ಇದೀವಿ.
ರೆಡಿ ಆಗ್ತಿದ್ದೀರಾ? ಏನು ಮಾಡ್ತಿದ್ದೀರಾ? ಏನು ಪ್ರಿಪೇರ್ ಆಗಿದ್ದೀರಾ? ಏನು ಮಾಡಕ್ಕೆ ಪ್ರಿಪೇರ್ ಆಗಿದ್ದೀರಾ?
ನಾವಿವಾಗ ಚಪಾತಿ ಮಾಡ್ಕೊಂಡು ಟಿಫನ್ ಮಾಡ್ತಾ ಇದೀವಿ.
ಅಲ್ಲೋಗಿ ಏನು ಮಾಡ್ತೀರಾ ಆಂಟಿ? ಡ್ಯಾನ್ಸ್ ಮಾಡ್ತೀರಾ? ಗೇಮ್ ಮಾಡ್ತೀರಾ?
ಹಾಡು, ಗೇಮ್ಸು.
ನೀವೇನು ಪ್ಲಾನ್ ಮಾಡಿದ್ದೀರಾ? ಏನಿಲ್ಲ.
ಅದು ಹೋದ್ಮೇಲೆ ಎಲ್ಲ ಗೊತ್ತಾಗುತ್ತೆ ನಮ್ಗೆ ಯಾವ್ದ್ಯಾವ್ದು ಇದೆ ಅಂತ.
ಎಲ್ಲರೂ ರೆಡಿ ಆಗಿದ್ದೀವಿ. ಇವಾಗ ಟಿಫನ್ ಮಾಡಿಕೊಂಡು ಹೊರಡಬೇಕು. ಚಪಾತಿ ಮಾಡ್ತಿದ್ದಾರೆ. ನಮ್ಮ ಮನೆ ಸ್ಪೆಷಲ್ಲು ಜುನ್ಕಾ ಇದು.
ಭಾಕ್ರಿ.
ತಮ್ಮನ್ ಬರ್ತ್ಡೇ. ಹ್ಯಾಪಿ ಬರ್ತ್ಡೇ ಅಮ್ಮ.
Happy birthday.
ಇವ್ರು ನೋಡಿದೀರಾ, ಆದ್ರೆ ಯಾರಿಗೂ ಹೆಸರು ಗೊತ್ತಿರ್ಲಿಲ್ಲ. ಇವ್ರ ಹೆಸರು ಭುವನೇಶ್ವರಿ. ಇವ್ರಂತೂ ಗೊತ್ತಿದೆ, ನಿರ್ಮಲಾ ಆಂಟಿ. ಅವರು ಗೊತ್ತಿದೆ ಅಲ್ಲ ಅಮ್ಮ, ಅವರು ಎಲ್ಲ ಗೊತ್ತಿದ್ದಾರೆ.
Wish you happy returns of the day.
ಮನೆಗೆ ರೀಚ್ ಆಗಿದ್ದೀವಿ. ಎಲ್ಲರೂ ರೆಡಿ ಆಗ್ತಿದ್ದಾರೆ. ಇವರು ಹೋಸ್ಟ್ ಮಾಡ್ತಿರೋದು.
ಪಾರ್ಟಿ ಅರೇಂಜ್ ಮಾಡಿದ್ದೀವಿ. We will try our level best to give a best treat to everyone. Thank you so much.
ಈ ತರ ಮಾಡ್ತಿರೋದು ನಿಮ್ಗೆ ಏನ್ ಅನ್ಸ್ತಿದೆ?
ಖುಷಿ.
ನನಗೆ ತುಂಬ ಖುಷಿ ಆಗ್ತಾ ಇದೆಯಮ್ಮ.
ಹೌದಾ?
ನಾನು ಬಂದು ಇಲ್ಲಿ 1.5 ವರ್ಷ, 2 ವರ್ಷಕ್ಕೆ ಮೇಲೇನೆ ಆಗ್ತಾ ಬಂತು. ಇವತ್ತೇ ನಾನು ಬಂದಿರೋದು. ದೊಡ್ಡ ಮಗಳ ಮನೆ ಇದು. ಇವತ್ತು ಅವ್ರ ಮನೇಲಿ ಪಾರ್ಟಿ ಇದೆ, ನೋಡೋಣ ಅಂತ ಬಂದೆ.
ನಿಮಗೆ ಖುಷಿ ಆಗ್ತಿದೆ ಆಂಟಿ?
ತುಂಬಾ ಖುಷಿ ಆಗ್ತಾ ಇದೆ ಅಮ್ಮ.
ಹೌದಾ?
ಚೆನ್ನಾಗಿದೆ. ಎಲ್ಲರೂ ಬರ್ತಾರಲ್ಲ, ಖುಷಿ ಇದೆ ಅಮ್ಮ.
ನಾವು ಡ್ಯಾನ್ಸ್ ಎಲ್ಲ ಪ್ರಿಪೇರ್.
ಪ್ರಿಪೇರ್ ಆಗ್ಬೇಕು ಇವಾಗ. ಇಲ್ಲಿ ಒಬ್ಬ ವಿನುತ ಅಕ್ಕ ಅಡ್ಗೆ ರೆಡಿ ಮಾಡ್ತಿದ್ದಾರೆ. ಏನ್ ರೆಡಿ ಮಾಡ್ತಿದ್ದಾರೆ ನೋಡೋಣ ಬನ್ನಿ. ಏನ್ ಮಾಡ್ತಿದ್ದೀರಾ ಅಕ್ಕ?
ನಾನು ಸಾರು ಮಾಡ್ತಾ ಇದ್ದೀನಿ. ಪಲಾವ್ ಆಯಿತು, ಬೆಂಡೆಕಾಯಿ ಪಲ್ಯ ಆಯಿತು.
ಬೇಗ ಬಂದು ಪ್ರಿಪೇರ್ ಮಾಡ್ತಿದ್ದಾರೆ ಇವರು ಅಡುಗೆ. ತುಂಬ ಚಟ್ನಿ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತಾರೆ. ದಾಸವಾಳ ಚಟ್ನಿ, ಇನ್ಸುಲಿನ್ ಸೊಪ್ಪಿನ ಚಟ್ನಿ, ಇನ್ನೇನೇನು ಮಾಡ್ತೀರಾ ಅಕ್ಕ?
ಇಲ್ಲ, ಇದು ಕೆಸುವಿನ ಎಲೆ ಸೊಪ್ಪಿನ ಚಟ್ನಿ ಮಾಡ್ತೀನಿ. ಮೂಲಂಗಿ ಸೊಪ್ಪಿನ ಚಟ್ನಿ ಮಾಡ್ತೀನಿ, ಎಲ್ಲ ಮಾಡ್ತೀನಿ.
ನೋಡಿ, ಎಷ್ಟೊಂದು ಚಟ್ನಿ ಮಾಡ್ತಾರೆ ಇವರು ಅಂತ. ಒಂದ್ಸರಿ ನಿಮ್ಗೆಲ್ಲರಿಗೂ ರೆಸಿಪಿ ತೋರ್ಸಕ್ ಚಾನ್ಸ್ ಸಿಕ್ಕಿದ್ರೆ ತೋರಿಸ್ತೀನಿ. ನಾವು ಮನೆಗೆ ಬೇಗ ರೀಚ್ ಆಗಿರೋದ್ರಿಂದ ನಮಗೆ ಸ್ವಲ್ಪ ಟೈಮ್ ಇತ್ತು. ಸೊ ಊನು ಆಡ್ತಾಯಿದ್ವಿ. ಆಂಟಿ, ನಿರ್ಮಲಾ ಆಂಟಿ ಅಮ್ಮ ಅವರಿಗೆ ಗೊತ್ತಿರಲಿಲ್ಲ. ಅವ್ರಿಗೆ ಹೇಳ್ಕೊಟ್ಟು ಅವ್ರ ಜೊತೆಗೆ ನಾವು ಆಟ ಆಡ್ತಾಯಿದ್ವಿ ಇವನು. ಸೊ ಎಕ್ಸ್ಪೀರಿಯೆನ್ಸ್ ಚೆನ್ನಾಗಿತ್ತು. ಅವರಿಗೂ ಫಸ್ಟ್ ಟೈಮ್ ಅಲ್ಲ ಆಟ ಆಡಿದ್ದು. ಸೊ ನಾವು 1, 2, 3 ಟೈಮ್ಸ್ ಆಡಿದ್ವಿ ಅಷ್ಟೇ. ಅಷ್ಟರಲ್ಲಿಗೆ ಎಲ್ಲರೂ ಬಂದರು. ಸೊ ಇದಾದ ತಕ್ಷಣ ನಾವು ಮತ್ತೆ ಗೇಮ್ಗಳೆಲ್ಲ ಸ್ಟಾರ್ಟ್ ಮಾಡಿದ್ವಿ.
ಬೇಬಿ ಅಕ್ಕನ ಮಗಳು. ಬೇಬಿ ಅಕ್ಕ ಎಲ್ಲಾರು ನೋಡಿದೀರಾ, ಸೊ ಇವ್ರು ನೋಡಿಲ್ಲ.
ಹೌದೌದು. ಇದು ಗ್ಲಾಸ್ ಗೇಮು. ಇವಾಗ ಎಲ್ಲಾರ್ಗು ಕಣ್ಣಿಗೆ ಪಟ್ಟಿ ಕಟ್ತೀವಿ. Two players in one game, so they have to use this glass, close the eyes, and they have to close the glasses like this. ಯಾರು ಫಸ್ಟ್ ಕ್ಲೋಸ್ ಮಾಡ್ತಾರೋ ಈ ವಿನ್ನರ್ ಸೈಡ್ ಅಲ್ಲಿ ಇರ್ತಾರೆ.
ಅವ್ರು winner.
ನೆಕ್ಸ್ಟ್ ಗೇಮ್ ತಿರ್ಗಾ ನೆಕ್ಸ್ಟ್ ಟೂ ಪೀಪಲ್ ಆಡ್ತಾರೆ. ಓಕೆ.
ಇವ್ರು ಇಲ್ಲಿ, ಹಾ, ಇವರು ಎರಡನೇ ಅವರು, ಚಿಕ್ಕವಳು.
ರೂಪಾಲಿ. ರೂಪಾಲಿ.
ಹಾ.
ಎಲ್ಲಿ ಆಡೋರು ಎಲ್ಲಿ? Let's give a round of applause. Let's start the game. One, two, three. Come on. Sunita ಮಾಮಿ ಬೇಗ ಮುಗಿಸಿದ್ರು, ಫಸ್ಟ್ ಮುಗಿಸಿದ್ರು ಸುನೀತಾ ಮಾಮಿ. Yummy.
ಇವಾಗ
ಏ, ಏನಿಲ್ಲ ಕಣೆ.
ಹಾ, ಕರೆಕ್ಟ್ ಇದೆ.
ಓಕೆ, ಎಲ್ಲ ಚೇರ್ ಅಪ್ ಮಾಡಿ, ಎಲ್ಲ.
Teacher, come on. 50 seconds.
ಪ್ಲೇಯರ್ಸ್ಗೆ ಹೃದಯ ತುಂಬಿಸ್ಬೇಕು, ಕೈ ಜೊತೆಗೆ
45 seconds.
Encourage.
Motivate ಮಾಡಿ ಚೆನ್ನಾಗಿ ಆಡಕ್ಕೆ ಇವರು.
दूसरा ट्राई कर मौशी, दूसरा कॉइन ट्राई कर. 30 सेकंड. दूसरा ट्राई कर. मम्मी पण सोडली. 20 seconds.
Trick ಐತೆ.
Very good teacher, very good.
ಈ ಗೇಮ್ ಬಂದ್ಬಿಟ್ಟು ಟೂತ್ ಪಿಕ್ಕಿಂದ ಕಾಯಿನ್ ಕಲೆಕ್ಟ್ ಮಾಡಿ ಒಂದ್ರ ಮೇಲೆ ಒಂದು ಜೋಡಿಸ್ಕೊಂಡು ಹೋಗೋದು. ಸೊ ಇದು ಸ್ವಲ್ಪ ಟ್ರಿಕ್ಕಿ ಆಗಿತ್ತು. ಇದರಲ್ಲಿ ಇವರು ಲತಾ ಅಕ್ಕ ವಿನ್ ಆದರು. ಸೊ ಇವರಿಗೆ, ವಿನುತಾ ಅಕ್ಕಗೆ ಗೊತ್ತಿರಲಿಲ್ಲ ಇದು ಒಂದ್ರ ಮೇಲೆ ಒಂದು ಇಡಬೇಕಂತ. ಸೊ ಅವ್ರು ಪಕ್ಕ ಪಕ್ಕ ಜೋಡಿಸ್ಬಿಟ್ಟಿದ್ರು. ಆಮೇಲೆ ಅವರಿಗೆ ಎಕ್ಸ್ಪ್ಲೈನ್ ಮಾಡಿ ಮತ್ತೆ ಆಡಿಸಿದ್ವಿ.
ಏ, ಒಳ್ಳೆ ಹಾಡಾಕ್ತು.
Shoulder, stomach, head, shoulder, stomach, head, shoulder, stomach, head, stomach. ಯಾರ್ಯಾರು ಔಟ್?
ಗಿಫ್ಟ್ ತಗೊಂಡ್ ಬಂದಿದ್ದಾರೆ ನೋಡಿ. ಇದೆಲ್ಲ ಬ್ಯಾಗ್ಸ್ ಚೆನ್ನಾಗಿದೆ, ನೈಸ್.
19.
ಚಿತ್ರ ಅಂತ.
ನಗರದಲ್ಲೇ ಇದ್ದಾರೆ. ಫಸ್ಟ್ ಟೈಮ್ ಕಿಟಿ ಪಾರ್ಟಿಗೆ ಬರ್ತಾ ಇದ್ದಾರೆ.
ಹೌದು.
ಮನೆ.
ಸೊ ಒಂದು 2-3 ಗೇಮ್ ಆಡೋದ್ರಲ್ಲಿ ಆಲ್ರೆಡಿ 1:30 ಆಗಿಬಿಟ್ಟಿತ್ತು. ಸೊ ಎಲ್ಲರೂ ಊಟ ಮಾಡ್ಕೊಳ್ಳೋಣ ಅಂತ ಹೇಳಿ ಊಟ ಬಡಿಸ್ತಾಯಿದ್ರು. ಊಟ ಚೆನ್ನಾಗಿತ್ತು. ಎಲ್ಲ ಮನೇಲೇ ಪ್ರಿಪೇರ್ ಮಾಡಿದ್ದು. ತೊಂಡೆಕಾಯಿ ಕೂಡ ಮನೇಲೇ ಬೆಳೆದಿರೋ ತೊಂಡೆಕಾಯಿಂದ ಪಲ್ಯ ಮಾಡಿದರು. ಮತ್ತು ಕೆಸುವಿನ ಎಲೆಯಲ್ಲಿ ಚಟ್ನಿ ಮಾಡ್ಕೊಂಡು ಬಂದಿದ್ದರು. ಅದು ಕೆಸುವಿನ ಎಲೆ ಅನಿಸ್ತಾನೆ ಇರಲಿಲ್ಲ, ನಮಗಂತೂ ಗೊತ್ತೇ ಆಗಲಿಲ್ಲ. ತುಂಬ ಚೆನ್ನಾಗಿತ್ತು ಟೇಸ್ಟು. ಮತ್ತು ಬಾಳೆ ದಿಂಡಿನ ಪಲ್ಯ ಮಾಡ್ಕೊಂಬಂದಿದ್ರು. ಇನ್ನೊಂದು ಬಾಳೆ ದಿಂಡಿನ ಪಲ್ಯ ಮಾಡ್ಕೊಂಬಂದಿದ್ರು. ಅದೂ ನಮಗೆ ಬಾಳೆ ದಿಂಡು ಅಂತ ಅನಿಸ್ತಾನೆ ಇರಲಿಲ್ಲ. ಅದೂ ತುಂಬ ಚೆನ್ನಾಗಿತ್ತು. ತುಂಬ ಸಣ್ಣ ಸಣ್ಣಗೆ ಹೆಚ್ಚಿಬಿಟ್ಟು ಅದರಲ್ಲಿ ಪಲ್ಯ ಮಾಡಿದರು. ಅದು ಗೊತ್ತೇ ಆಗ್ತಿರಲಿಲ್ಲ. ಅದು ನಾರು ನಾರು ಥರನೂ ಅದು ಸಿಗ್ತಾ ಇರಲಿಲ್ಲ ನಮಗೆ ತಿನ್ನೋಕ್ಕೆ. ತುಂಬ ಚೆನ್ನಾಗಿತ್ತು.
ತೊಂಡೆಕಾಯಿ ಪಲ್ಯ ಇದು, ಕಡಲೆಕಾಯಿ ಮೊಳಕೆ ಕಟ್ಟಿದ್ದು, ಕಡಲೆಕಾಯಿ ಬೀಜದ ಕೋಸಂಬರಿ.
ಎಲ್ಲ ಇವ್ರದ್ದೇ. ಕ್ರೆಡಿಟ್ ಗೋಸ್ ಟು ವಿನುತಾ ಅಕ್ಕ. ಎಲ್ಲ ಅವರೇ ಮಾಡಿದ್ದಾ?
ಅವ್ರದ್ದೇ, ಅವ್ರದ್ದೇ ಅದೆಲ್ಲ. ಅವರೇ ಮಾಡಿರೋದು ಮೆನು. ಹಪ್ಪಳ ಬಜ್ಜಿ ಕೊಡ.
ಹಾ, ಅವರೇ ಅಂತೆ.
ಪ್ಲೀಸ್ ಸರ್ವಾಣಿ, ಯಾರಾದ್ರು ಫೋಟೋ
ಚಟ್ನಿ ಇನ್ನ ಬಡ್ಸಿಲ್ಲ ಇವರಿಗೆ.
ಊಟ ಹೇಗಿದೆ ತೊರ್ಲೆಮ್ಮ?
ಚೆನ್ನಾಗಿದೆ ಊಟ ಎಲ್ಲ.
ಇವಳು ನನ್ನ ತಂಗಿ. ಹೌದಾ? ಇವಳು ನನ್ನ ಚಿಕ್ಕ ತಂಗಿ ಅನು ಅಂತ. ಹೆಂಗಿದೆ? ಇವ್ರು ಪಾವನಿ ಅಂತ. ಹೆಂಗಿದೆಮ್ಮ? ಇವ್ರು ನಮ್ಮ ವೈನಿ.
ಸೂಪರ್ ಆಗಿದೆ, ಚಟ್ನಿ ಸೂಪರ್ ಆಗಿದೆ.
ಇವರು ಬರ್ತ್ಡೇ ಗರ್ಲ್ ಇವತ್ತು. ಹೆಂಗಿದೆ? ಹೆಂಗಿದೆ ತರಲಿ ಅತ್ಯ? ಏ, ಪುಷ್ಪ ಆಂಟಿ, ಎಷ್ಟು ವರ್ಷ ಇವಾಗ ನಿಮ್ಗೆ? 56 ಆದ್ರೂ ಇನ್ನ 25 ತರ ಇದ್ದೀರಾ. ನಮ್ಮ ಅತ್ತೆ ಇವರು, ಚಿಕ್ಕತ್ತೆ. ಬಜ್ಜಿ ತುಂಬಾ ಇಷ್ಟ ಅಂತೆ, ಅದಕ್ಕೆ ಬಜ್ಜಿ ತೋರಿಸ್ತಾ ಇದ್ದಾರೆ. ತುಂಬಾ ಖುಷಿ ಆಯ್ತು. ಪಾಪ ಬರಕ್ಕಾಗ್ತಾ ಇರ್ಲಿಲ್ಲ ಅವರು, ಈ ಸಲ ಬಂದಿದ್ದಾರೆ. ಯಾವಾಗ್ಲೂ ಹಿಂಗೆ ಬನ್ನಿ ಅತ್ಯ. ಇವಳು ಚಿಕ್ಕ ಮಗಳು.
ನಮಸ್ಕಾರ ಗೈಸ್.
ಹಾಯ್. ಇವಳು ಇನ್ನೂ ಚಿಕ್ಕವಳು. ಹಾಯ್ ಬೋಲೆ. ಹಾಯ್. ಏನ್ ತಿಂತ ಇದೀಯಾ? ಇವ್ರು ಇನ್ನೂ ದೊಡ್ಡಕ್ಕ ಇವರು, ನಮ್ಮ ಅಕ್ಕನ ಮಗಳು ಇವಳು. ಸುನೀತಾ ಕುಟ, ವಿನೂತ. ಇವ್ರು ನೋಡಿ, ಇವರು ಬ್ರಾಹ್ಮಣ ಅಡುಗೆ ತುಂಬಾ ಚೆನ್ನಾಗಿ ಮಾಡ್ತಾರೆ. ಯಾವ ಚಟ್ನಿ ಬೇಕು ನೀವು ಅವ್ರಿಗೆ ಇದು ಮಾಡ್ಬೋದು, ಕಾಂಟ್ಯಾಕ್ಟ್ ಮಾಡಿದ್ರೆ ಇವ್ರು ಮಾಡ್ಕೊಡ್ತಾರೆ. ಮರಿಲಿಲ್ಲ, ಅನ್ನ ಸಾರು ಕೋಣ ಅಂತ ಇಟ್ಕೊಂಡಿದ್ರು. ಇವ್ರು ಸುನೀತಾ ಅಂತ, ನನ್ನ ತಮ್ಮನ ಹೆಂಡತಿ ಇವರು. ಹಾಯ್.
ಇವರು ನಮ್ಮ ಮೀನಾ ಮೌಶಿ ಅಂತ, ಫುಲ್ ಎಂತೂಸಿಯಾಸ್ಟಿಕ್ಕು.
ಸ್ಮೈಲ್. ಕೃಪಾಲಿ, ಇಲ್ಲಿ ನೋಡು. ಮೇಲೆ ಕ್ಯಾಮ್ರಾ, ಮೇಲೆ ಕ್ಯಾಮ್ರಾ.
ಅಮ್ಮನ ಬರ್ತಡೇ ಆಗಿರೋದ್ರಿಂದ ಊಟ ಎಲ್ಲ ಮಾಡಿ, ಕೇಕ್ ಎಲ್ಲ ಕಟ್ ಮಾಡಿಸಿ, ಇಲ್ಲಿ ಇವರು ಡ್ಯಾನ್ಸ್ ಹೇಳ್ಕೊಡ್ತಿದ್ರು ಎಲ್ಲರಿಗೂ. ಸೊ ಎಲ್ಲರೂ ಅವ್ರನ್ನ ನೋಡ್ಕೊಂಡು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಿದ್ರು. ಇದಾದಮೇಲೆ ನಾವು ಒಂದೆರಡು ರೀಲ್ಸ್ ಕೂಡ ಮಾಡಿದ್ವಿ. ಸೊ ತುಂಬ ಚೆನ್ನಾಗಿತ್ತು ಡೇ ಅಂತೂ. ಎಲ್ಲರೂ ಡ್ಯಾನ್ಸ್ ಮಾಡಿದ್ರು, ಪ್ರಾಕ್ಟೀಸ್ ಕೂಡ ಆಯಿತು.
ಸಿಸ್ಟರ್ಸ್ಗೆ ಮತ್ತೆ ಅವ್ರ ಚಿಕ್ಕಮ್ಮಂದ್ರಿಗೆ ಎಲ್ಲಾರ್ಗು ಗಿಫ್ಟ್ ತಂದಿದ್ದಾರೆ, ಮಾಮಿ ಅಂದ್ರಿಗೆ ಎಲ್ಲಾರ್ಗು. ಕುಲು ಮನಾಲಿಯಿಂದ ಡೆಲ್ಲಿ ಟ್ರಿಪ್ ಹೋದಾಗ ಎಲ್ಲಾರು ನೆನ್ಸ್ಕೊಂಡು she has got it from there.
Thank you, thank you baby ಅಕ್ಕ. ಆಂಟಿ, ನೀವು ಫಸ್ಟ್ ಟೈಮ್ ಅಟೆಂಡ್ ಆಗಿದ್ದು, ಹೆಂಗಿತ್ತು ಇವತ್ತು?
ತುಂಬಾ ಚೆನ್ನಾಗಿ, ಸೂಪರ್ ಆಗಿತ್ತಮ್ಮ.
ಇಷ್ಟ ಆಯ್ತಾ ನಿಮಗೆ? ಖುಷಿ ಆಯ್ತಾ? ಖುಷಿ ಆಯ್ತಾ?
ಸೂಪರ್ ಆಗಿ ಅನ್ಸ್ತು.
ಸೂಪರ್ ಆಗಿ ಅನ್ಸ್ತಾ? ಹಾಂ, ಹೇಳಿ ಹೇಳಿ. ಹೌದಾ? Thank you. Enjoy ಮಾಡಿದ್ರಾ?
ಇನ್ನು ನೆಕ್ಸ್ಟ್ ಬರ್ತೀನಿ.
ಹೌದಾ? ಬನ್ನಿ ಆಂಟಿ. ನಿಮ್ಗೆ ಏನು ಅನಿಸ್ತಾ ಆಂಟಿ?
ನನಗೆ ತುಂಬ ಇಷ್ಟ ಆಯ್ತಮ್ಮ. ಇದೆಲ್ಲ ಮಾಡ್ತಾ ಇರೋದು ಮಕ್ಕಳಿಗೆ ನೋಡಿ.
ಎಲ್ಲ ನೆನ್ಪು ಮಾಡ್ಕೊಡ್ತೀವಿ.
ಒಂದು ನಮ್ಮ ಕಾಲದಲ್ಲಿ ಇದೆಲ್ಲ ಇರ್ಲಿಲ್ಲಮ್ಮ. ಇವಾಗೆಲ್ಲ ನೋಡ್ತಾ ಇದ್ವಿ, ತುಂಬಾ ಖುಷಿ ಆಗ್ತಾ ಇದೆ.
ಖುಷಿ ಆಯ್ತಾ?
ಎಲ್ಲರಿಗೂ ಒಳ್ಳೇದಾಗ್ಲಿ.
Thank you.
ತುಂಬಾ ಸೂಪರ್ ಆಗಿತ್ತಮ್ಮ.
ಬೇಬಿ ಅಕ್ಕ, ವಿನುತಾ ಅಕ್ಕ, ಏನ್ ಚಟ್ನಿ? ಕೆಸುವೆನೆಲೆ ಚಟ್ನಿ.
ತುಂಬಾ ಚೆನ್ನಾಗಿತ್ತು ಚಟ್ನಿ. ಚಟ್ನಿ.
ಕ್ರೆಡಿಟ್ ಗೋಸ್ ಟು ವಿನುತಾ ಅಕ್ಕ ಅವರು. ಹಾ, ಇವ್ರು.
ಸಾಂಬಾರ್ ಇವರು.
ಕೋಸಂಬರಿ ನೀವಾ?
ಇವರು, ಚಟ್ನಿ ಇವರು, ಎಲ್ಲಾನು ಇವ್ರೆ.
ಹೌದಾ?
ತುಂಬಾ ಡಿಸಿಪ್ಲಿನ್ ಆಗಿ ಎಂಜಾಯ್ ಮಾಡಿದ್ವಿ ಟೀಚರ್ ಮನೆಯಲ್ಲಿ ನಾವು. ನೀವಾ?
Thank you baby ಅಕ್ಕ. ಎಲ್ಲ ಚೆನ್ನಾಗಿತ್ತು, ಎಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ.
ಎಲ್ಲರೂ ಸೇರಿ.
ಇವಾಗ ಮೊದಲು ಶಾಲೆ ಬರ್ತಡೆಗೆ ಹಾಕಿ.
ದಶರಥ ಇದ್ದಿದ್ರೆ ತುಂಬಾ ಚೆನ್ನಾಗಿ.
ಓ.
ದಸರಾ ನಿಮ್ಮ ಹೆಂಗಸರಿಗೆ ಸನ್ಮಾನ ಮಾಡಿದ್ದೀವಪ್ಪ.
ಆಂಟಿ, ನೀವು ಮಿಸ್ ಮಾಡ್ಕೊಂಡಿದ್ರಿ ಲಾಸ್ಟ್ ಟೂ ಟೈಮ್ಸ್?
ಇಲ್ಲ, ಎಲ್ಲ ಸೂಪರ್ ಆಗಿತ್ತು.
ಟೂ ಟೈಮ್ಸ್ ಮಿಸ್ ಮಾಡ್ಕೊಂಡಿದ್ರಿ, ಇವತ್ತು ಹೆಂಗ ಅನ್ಸ್ತಾ?
ಬೇಜಾರಾಯ್ತು, ಮಿಸ್ ಆಯ್ತಲ್ಲ ಅಂತ ಖುಷಿ ಆಯ್ತು.
ನೀವು?
ಚೆನ್ನಾಗಿ ಎಂಜಾಯ್ ಮಾಡಿದ್ವಿ, ಚೆನ್ನಾಗಿ ಗೇಮ್ಸ್ ಆಡಿದ್ವಿ.
ನಮ್ ಟೀಮ್ ಲೀಡ್ ಹತ್ರ ಹೋಗೋಣ.
Team lead.
ಹೇಳಿ.
All good, all good, all good.
ನೀವು ಮಿಸ್ ಮಾಡ್ಕೊಂಡಿದ್ರಿ ಅನ್ಸುತ್ತೆ. Thank you, thank you baby ಅಕ್ಕ. ಎಲ್ಲ ಚೆನ್ನಾಗಾಯ್ತು. ಇವ್ರಿಗೆ ಹಾಯ್ ಹಾಯ್. ಒಂದು ನಿಮಿಷ, ಒಂದು ನಿಮಿಷ. ಹಾಯ್ ಹಾಯ್ ಹಾಯ್, ಸೇ ಹಾಯ್.
ಫೋನ್ ಮೇಲೆಲ್ಲ.
ಇವ್ರು ನಮ್ಮಮ್ಮ ಪ್ರಮೀಳಾಬಾಯಿ ಅಂತ HSR ಲೇಔಟಲ್ಲಿ ಇರ್ತಾರೆ. With love and affection.
Head, head, head. Stomach, stomach. Clap, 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 head, clap, head, clap, head, clap, head, clap. Shoulder, stomach, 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 shoulder, stomach, head.
ಆಯ್ತು ಬಿಡು. ವಿನ್ನರ್ ಅಂತ ವಿನ್ನರ್ ಬಂದು ಪಾವನ ಅವರು. Everyone give a big round of applause.
Come, come, come.
ಏನಮ್ಮ ಬ್ಲೂ?
ದರಿಗೆ ದರಿಗೆ ದರಿಗೆ.
Stomach.
Final two.
ಏ, ಒಳ್ಳೆ ಹಾಡು.
ಗೇಮ್ಸ್ ಎಲ್ಲ ಆಡಿ ಮುಗೀತು. ಸೊ ಎಲ್ಲರೂ ಇವಾಗ ರೆಸ್ಟ್ ಮಾಡ್ತಿದ್ದಾರೆ. ಲಾಸ್ಟಿಗೆ ಜಸ್ಟ್ ಬಾಲ್ ಪಾಸ್ ಮಾಡೋ ಗೇಮ್ ಆಡ್ತಿದ್ರು. ಎಲ್ಲರೂ ತುಂಬ ಎಂಜಾಯ್ ಮಾಡಿದರು. ಒಂದಿಬ್ಬರು ಆಂಟಿ ಅವರೆಲ್ಲ ಬಂದಿರಲಿಲ್ಲ, ಇವತ್ತೇ ಫಸ್ಟ್ ಬಂದಿದ್ದವರು. ಸೊ ಅವರಿಗೂ ತುಂಬ ಖುಷಿ ಆಯಿತು. ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ವಿ. So thank you for watching Adhunika Duniya YouTube channel. Please subscribe, share and like. Thank you all. Bye bye.